Avinash Kumar J.
ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿರುವಂಥ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ನೂತನ ಸಭಾಭವನದಲ್ಲಿ ಹದಿನಾಲ್ಕನೇ ಪದವಿ ಪ್ರದಾನ ಸಮಾರಂಭ ಜರುಗಿತು. ಸಮಾರಂಭದ ಮುಖ್ಯ ಅತಿಥಿಯಾಗಿ ಧಾರವಾಡದ ಐಐಟಿ ನಿರ್ದೇಶಕರಾಗಿರುವಂಥ ಪ್ರೊಫೆಸರ್ we are Desai ಅವರು ಭಾಗವಹಿಸಿ ನೂತನ ಪದವೀಧರರಿಗೆ ಪದವಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನೂತನ ತಾಂತ್ರಿಕ ವೃತ್ತಿ ಬದುಕಿನಲ್ಲಿ ಸಾಂಪ್ರದಾಯಿಕ ತಂತ್ರಜ್ಞಾನದೊಂದಿಗೆ ಆಧುನಿಕ ಬದುಕಿನ ಕೌಶಲ್ಯಗಳನ್ನು ಯುವ ಪದವೀಧರರು ರೂಢಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾಗಿರುವಂಥ ಹಾಗೂ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪದವೀಧರರನ್ನು ಮತ್ತು ಅವರ ಪಾಲಕರನ್ನು ಅಭಿನಂದಿಸಿ, ನೀವು ಸ್ವಾವಲಂಬಿ ಬದುಕನ್ನು ರೂಪಿಸಿಕೊಂಡು ಸದಾ ಹೊಸತನವನ್ನು ಕಲಿಯುತ್ತಾ ಉನ್ನತ ವ್ಯಾಸಂಗ ಮಾಡಿ ಸಂಶೋಧನೆಯಲ್ಲಿ ತೊಡಗಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಪ್ರಥಮ ರ್ಯಾಂಕ್ ಪಡೆದ ಆರು ಜನ ಪದವೀಧರರಿಗೆ ಚಿನ್ನದ ಪದಕ ಹಾಗೂ ಎರಡು ನೂರ ಇಪ್ಪತ್ತೇಳು ಪದವೀಧರರಿಗೆ ಪದವಿ ಪ್ರದಾನ ಪ್ರಶಸ್ತಿ ನೆರವೇರಿಸಲಾಯಿತು.
ಕಾನ್ಸೆಪ್ಟನ್ನು ಪ್ರಧಾನಮಂತ್ರಿಗಳು ಪ್ರಾರಂಭ ಮಾಡ್ಯಾರ. ಅದರದ ಸದುಪಯೋಗ ಪಡಿಸಿಕೊಂಡು ನಿಮ್ಮ ಕಾಲೇ ನೀವು ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವಂಥ ಇಂಜಿನಿಯರ್ಗಳಾಗಬೇಕು. ನಿನ್ನಿನ ದಿನ ಆಸ್ಟ್ರೇಲಿಯಾದಲ್ಲಿ ಒಂದು ಟ್ರೈನ್ ಓಡ್ತು, ಯಾವುದು ಮೆಟ್ರೋ ಟ್ರೈನ್ ಓಡ್ತು. ಆ ಮೆಟ್ರೋ ಕೋಚ್ಗಳೆಲ್ಲ ಭಾರತದಲ್ಲಿ ತಯಾರಾದಂಥ ಕೋಚ್ಗಳು. ಇಪ್ಪತ್ತೊಂದು ಬೋಗಿಗಳು ಇವತ್ತು ಆಸ್ಟ್ರೇಲಿಯಾದಲ್ಲಿ ಹೋಗಿದ್ದನ್ನು ನಿನ್ನೆ ದಿನ ನಾವು ನೋಡಿದ್ವಿ. ಅಂದ್ರೆ ದೇಶದ ಮುಖ್ಯಸ್ಥನಾಗಿ ಇರುವಂಥ ಒಬ್ಬ ವ್ಯಕ್ತಿ ಮನಸ್ಸನ್ನು ಮಾಡಿದರೆ ಹತ್ತು ವರ್ಷದಲ್ಲಿ ಎಷ್ಟು ಬದಲಾವಣೆಗಳನ್ನು ಮಾಡಬಹುದು ಅನ್ನೋದಕ್ಕೆ ಇವತ್ತಿನ ಬದಲಾವಣೆನೇ ಸಾಕ್ಷಿ ಅಂಥೇಳಿ ನಾವು ಭಾವಿಸ್ಬೋದು. ಆ ನಿಟ್ಟಿನಲ್ಲಿ ಹೊಸ ಹೊಸ ಇನ್ನೋವೇಷನ್ಸ್ಗಳಿಗೆ ನೀವು ನಿಮ್ಮ ಪ್ರಯತ್ನವನ್ನು ಮುಂದುವರಿಸಬೇಕು. ಇವತ್ತು ಗ್ರ್ಯಾಜುಯೇಟ್ ಆದ್ವಿ, ನಾವು ಕಲಿಯುವುದು ಮುಗೀತು ಅಂತಲ್ಲ, ಇವತ್ತು ನಿಜವಾಗಿ ಕಲಿಯೋದು ಪ್ರಾರಂಭ ಆಗ್ತದೆ, ಇನ್ನು ತಲೆ ಕೆಡಿಸಿಕೊಳ್ಳೋದು ಪ್ರಾರಂಭ ಆಗ್ತದೆ. ರಿಸರ್ಚ್ ಕಡೆ ನೀವು ಗಮನ ಕೊಡಬೇಕು, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡೋದ್ರ ಕಡೆ ಗಮನ ಕೊಡಬೇಕು, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದವರು ಆರ್ ಎನ್ ಡಿ ಕಡೆ ಹೋಗಬೇಕು. ಹಲವಾರು ಸವಲತ್ತುಗಳು ಇವತ್ತು ನಿಮಗೆಲ್ಲ ಸಿಗ್ತಾವೆ. ಅವರೆಲ್ಲ ಕೋಟ್ ಮಾಡಿದರು ಹಳೆಯ ಎಲ್ಲ ಕೋನಾರ್ಕ್ ಮತ್ತು ಬೃಹದೇಶ್ವರ ಟೆಂಪಲ್ಗಳನ್ನು ಇವೆಲ್ಲವನ್ನೂ ನಮ್ಮ ದೇಶದಲ್ಲಿ ನೋಡಿದ್ವಿ ನಾವು.
ಅದನ್ನು ಹೆಂಗೆ ಕಟ್ಟಿದ್ರು ಅನ್ನೋದನ್ನು ನಮ್ಮ ಸಿವಿಲ್ ಇಂಜಿನಿಯರ್ಸ್ ಇವತ್ತಿಗೂ ತಲೆ ಕೆಡಿಸ್ಕೊಳ್ತಾ ಇರ್ತಾರೆ. ಆಗಿನ ಟೆಕ್ನಾಲಜಿ ಹೆಂಗಿತ್ತು, ಆವಾಗಿನ ಆರ್ಕಿಟೆಕ್ಟ್ ಆರ್ಕಿಟೆಕ್ಚರ್ ಹೆಂಗಿದ್ರು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದರೆ ರೋಮಾಂಚನ ಆಗುವಂಥ ಪ್ರಸಂಗ. ಅದಕ್ಕಾಗಿ ಇವತ್ತಿನ ಪದವಿಯನ್ನು ಸ್ವೀಕಾರ ಮಾಡ್ತೀರಿ, ಯಾರು ಬಿ ಇ ಮಾಡಿದ್ದೀರಿ ಅವರು ಮತ್ತೆ ಮುಂದೆ ಮುಂದೆ ಕಲಿಯುವಂಥದ್ದು, ಎಮ್ ಎಮ್ ಟೆಕ್ ಮಾಡಿದವರು ಮುಂದೆ ಕಲಿಯುವಂಥದ್ದು, ಎಮ್ ಬಿ ಎ ಮಾಡಿದಂಥವರು ಮ್ಯಾನೇಜ್ಮೆಂಟ್ ಸೈಡ್ ಕೆಲಸ ಮಾಡ್ತಕ್ಕಂಥದ್ದು, ಅನೇಕ ಅವಕಾಶಗಳಿದಾವೆ ಇವತ್ತು ದೇಶದಲ್ಲಿ. ಇವತ್ತು ಅಮೇರಿಕಾದವ್ರು ಹೇಳಿದ್ದಾರೆ, ನಾಸಾ ಮತ್ತು ಇಸ್ರೋ ಕೂಡಿ ಕೆಲಸ ಮಾಡಿದರೆ ಜಗತ್ತಿನಲ್ಲಿ ಅದ್ಭುತ ಬದಲಾವಣೆಯನ್ನು ತರಬಹುದು ಅನ್ನುವಂಥ ಮಾತನ್ನು ಅಮೇರಿಕಾದ N S A, National Security Adviser ನಿನ್ನೆ ಹೇಳಿದ್ದು ಇವತ್ತು ಕೂಡ ಪತ್ರಿಕೆಯಲ್ಲಿ ಬಂದಿದೆ. ಅಂಥ ಅವಕಾಶಗಳು ನಿಮಗೂ ಕೂಡ ಇವೆ. ಅವುಗಳನ್ನೆಲ್ಲ ಬಳಸಿಕೊಂಡು ನೀವು ಒಳ್ಳೆ ಇಂಜಿನಿಯರ್ ಆಗಬೇಕು. ನಿಮ್ಮ ಕಲಿಸಿದ ಟೀಚರ್ಸಿಗೆ ಮತ್ತು ಕಲಿತಂಥ ಸಂಸ್ಥೆಗೆ ಒಳ್ಳೆ ಹೆಸರು ತರಬೇಕಂತೇಳಿ ಹಾರೈಸಿ.